ಇನ್ನು ನಿವೃತ್ತ ಡಿಐ ಐಜಿಪಿ om prakash ಹತ್ಯೆಗೆ pfi ಲಿಂಕ್ ಇರೋದು ಗೊತ್ತಾಗ್ತಿದೆ. ಅಂದ್ರೆ ಎನ್ಐಎ ತನಿಖೆಗೆ ಆಗ್ರಹಿಸಿದ್ದಾರೆ ಲಿಂಕ್ ಇದೆ ಎನ್ನುವಂತ ನಿಟ್ಟಿನಲ್ಲಿ ಮಾಜಿ DySP ಅನುಪಮಾ ಶೆಣೈ ಅವರು ಈ ಒಂದು ಮಾತು ಹೇಳಿರೋದು. ಅಂದು ನಡೆದ ಕೃತ್ಯಕ್ಕೂ ಸರ್ಕಾರಕ್ಕೂ ನಂಟು ಇದೆ ಅನ್ನುವಂತ ವಿಚಾರ. ಸರ್ಕಾರ ಈ ಪ್ರಕರಣವನ್ನ ಹಳ್ಳ ಹಿಡಿಸಿ ಪತ್ನಿ ಮಗಳನ್ನ ಈ ವಿಚಾರದಲ್ಲಿ ಕಟ್ಟಿ ಹಾಕ್ತಿದೆ, ಅವರು ತಲೆ ಕಟ್ತಾ ಇದ್ದಾರೆ ಅನ್ನೋದು. ಅಂದು ನಡೆದಂತ ಕೃತ್ಯದ ಬಗ್ಗೆ ನನ್ನ ಬಳಿ ಕೆಲವು ದಾಖಲೆಗಳಿದೆ ಅನ್ನೋದಾಗಿ ಹೇಳಿದ್ದಾರೆ. Speaker U T Khader, D G I G P Alok ಮೋಹನ್ಗೆ ಕಳಿಸಿದ್ದೇನೆ ಅನ್ನೋದಾಗಿ ಮಂಗಳೂರಿನಲ್ಲಿ ಮಾಜಿ DySP ಅನುಪಮಾ ಶೆಣೈ ಅವರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
P F I involvement ಈ ಮರ್ಡ್ರಲ್ಲಿ ಇದೆ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ಹತ್ರ ಆ ಎವಿಡೆನ್ಸ್ಗಳಿದಾವ?
ಇದೆ ನನ್ನ ಹತ್ರ, ನಾನು ಪ್ರೂವ್ ಮಾಡ್ತೇನೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಮಗನೇ ಕೇಸ್ ಕಂಪ್ಲೇಂಟ್ ಮಾಡಿದಲ್ಲ ಅಲ್ಲಿ.
ಕ pfi ಏಜೆಂಟ್ಗಳು ಇವರೆಲ್ಲ ಮೆಂಬರ್ಸ್ ಸೇರಿಬಿಟ್ಟು ಪ್ರೆಸ್ ನೋಡಿ ಓದಿಲ್ವಾ ಸರ್ ನೀವು? ಎಂತ ಹೇಳಿದೆ ನಾನು? ಅವರ ಮೇಲೆ ಬೆದರಿಕೆ ಇರ್ಬೋದಲ್ಲ ನಿಮಗೆ. ಆ
You have submitted it to the D G P?
Letter ಬರೆದಿದ್ದೇನೆ ನಾನೊಂದು.
You have.